ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. Anu swayam kalike ಸ್ವಾಗತ. Welcome to the family. ಇವತ್ತು ನಾನು ಸರಳವಾಗಿ ಹೇಗೆ ಬೇಳೆ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಒಂದು ಇಂಗ್ರೀಡಿಯೆಂಟ್ ನೋಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪುಟ್ಟದ ಕ್ಯಾರೆಟ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಮಕ್ಕಳಿದ್ರೆ ಮಾತ್ರ ಕ್ಯಾರೆಟ್ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವೀಟ್ ಬರುತ್ತೆ ಅಂತ ಹೇಳಿ ಕೆಲವರು ಇಷ್ಟಪಡೋದಿಲ್ಲ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಗೆಡ್ಡೆಕೋಸು, ಒಂದು ಬದನೆಕಾಯಿ, ಕರಿಬೇವನ್ನ 2 ಕಡ್ಡಿ ತೊಗೊಂಡಿದ್ದೀನಿ. ಇದು ಬಂದು ಬೀನ್ಸು. ಆ ನಂತರ ಇಲ್ಲಿ ಒಂದು 50 ಗ್ರಾಮ್ನಷ್ಟು ಬೇಳೆನ ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ದಪ್ಪದು, ಕೊತ್ತಂಬರಿ ಸೊಪ್ಪು, 2 ಆಲೂಗೆಡ್ಡೆ, 2 ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು 6 ಟೊಮ್ಯಾಟೊ. ಯೂಶ್ವಲಿ ಟೊಮ್ಯಾಟೊ ಹಾಕಿ ಮಾಡಿದ್ರೆ ಸಾರು ತುಂಬ ರುಚಿಯಾಗಿರುತ್ತೆ. ಹುಣಸೆಹಣ್ಣಿದ್ದರೆ ಈಗ ಒಂದು 3 ಟೊಮ್ಯಾಟೊ ಹಾಕಿ ಇನ್ನೊಂದಿಷ್ಟು ಸೊಪ್ಪದು ಹುಣಸೆಹಣ್ಣು ಕೂಡ ಯೂಸ್ ಮಾಡ್ಬೋದು. ಬಟ್ ಗ್ಯಾಸ್ಟ್ರಿಕ್ ಇರೋರು ದಯವಿಟ್ಟು ಹುಣಸೆಹಣ್ಣು ಯೂಸ್ ಮಾಡೋಕ್ಕೆ ಹೋಗ್ಬಿಡಿ. ಒಂದು 3 ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಪುಡಿ, ಇದು ಬಂದು ಉಪ್ಪು, ತೆಂಗಿನಕಾಯಿ ತುರಿ, ಸಾಸಿವೆ ಒಗ್ಗರಣೆಗೆ, ಹಿಂಗು. ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನು ಆಲೂಗೆಡ್ಡೆನೆಲ್ಲ ಹಚ್ಚಿಟ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಕೂಡ ಹಚ್ಚಿ ಇದಕ್ಕೆ ಹಾಕ್ಕೊಳ್ಳೋಣ ಒಂದು ನೀರಿಗೆ. ನೋಡಿ, ಹಚ್ಚಿ ನೀಟಾಗಿ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳಿ. ಆನಂತರ ಕುಕ್ಕರ್ಗೆ ಬೇಳೆ ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು 2ರಿಂದ 3 ಸತಿ ತೊಳ್ಕೊಳ್ಳಿ. ಬೇಳೆ ಈಗಿಂದೆಲ್ಲ ಸ್ವಲ್ಪ ಪೌಡ್ರೆಲ್ಲ ಇರುತ್ತೆ, ಆ ಡಸ್ಟೆಲ್ಲ ಹೋಗಬೇಕು. ಕುಕ್ಕರಿಗೆ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ, ಟೊಮೆಟೊ ಕೂಡ ಅದಕ್ಕೆ ಹಾಕೋಣ. 6 ಟೊಮೆಟೊ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಸತಿ ಕೈ ಆಡಿಸಿ ಈ ರೀತಿ 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ. ನೋಡಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋದು ಏನಪ್ಪ ಅಂದರೆ ಬೇಳೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಆನಂತರ ಒಂದು ಅರ್ಧ ಮಾತ್ರ ಈರುಳ್ಳಿ ಹಾಕಿ, ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ನಿಮ್ಮ ಬೇಳೆ ಗಟ್ಟಿ ಇದ್ದರೂ ಕೂಡ ಕೆಲವೊಂದು ಬೇಳೆ ಬೇಯೋದಿಲ್ಲ, ಇದರಲ್ಲಿ ಬೇಗನೆ ಬೇಯ್ಕೊಳ್ಳುತ್ತೆ. ಒಂದು 2 ವಿಷಲ್ ತೊಗೊಳ್ಳೋಣ. ನೋಡಿ, ಈಗ ಒಂದೊಳ್ಳೆ 2 ವಿಷಲ್ ತೊಗೊಳ್ಳೋಣ. ನೋಡಿ, ಉಳಿದಿರೋ ತರಕಾರಿನೆಲ್ಲ ಇದೇ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ಕಂಪ್ಲೀಟಾಗಿ ಆಗಿದೆ. ಬೇಳೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈ ಟೈಮ್ನಲ್ಲಿ ಟೊಮೆಟೊಗಳು ಏನಿದೆ ಇದನ್ನೆಲ್ಲ ಎತ್ತಿಟ್ಕೊಂಬಿಡೋಣ. ನೀವು ಮ್ಯಾಶ್ ಮಾಡಿ ಕೂಡ ಹಾಕ್ಬೋದು ಹಾಗೇ, ಅಥವಾ ಮಿಕ್ಸಿಲಿ ಒಂದೇ ಒಂದು ಸತಿ ಗ್ರೈಂಡ್ ಮಾಡಿ ಹಾಕ್ಕೊಳ್ತೀವಿ ಅಂದರೂ ನಡೆಯುತ್ತೆ. ನಿಮ್ಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಆನಂತರ ನಾವು ಹಚ್ಚಿಟ್ಕೊಂಡಿರೋಂಥ ಎಲ್ಲ ತರಕಾರಿಗಳ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಬದನೆಕಾಯಿ ನೀರಿಗೆ ಹಾಕಿದ್ರು ಕೂಡ ಕಪ್ಪಗಾಗಿದೆ. ಈಗ ಇದಕ್ಕೆ ಉಪ್ಪು, ತೆಂಗಿನಕಾಯಿ ತುರಿ, ಈರುಳ್ಳಿ ಮತ್ತು ಕರಿಬೇವು ಒಂದಿಷ್ಟಿಷ್ಟು ಉಳಿಸಿ ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಒಂದೊಳ್ಳೆ ಮಿಕ್ಸ್ ಕೊಡಿ. ಆನಂತರ ಸ್ವಲ್ಪ ಸ್ವಲ್ಪ ಬೇಳೆ ಸಾಂಬಾರು ಪುಡಿ, ಇದಕ್ಕೆ ಆಲ್ಮೋಸ್ಟ್ ನಾನು 3ರಿಂದ 4 ಸ್ಪೂನ್ ತೊಗೊಂಡ್ರೆ ಸಾಕು ನಿಮಗೆ. ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ ಕನ್ಸಿಸ್ಟೆನ್ಸಿ. ನಿಮಗೆ ಸಾಂಬಾರು ಪುಡಿ ಹಾಕ್ಲಿಕ್ಕೆ ಗೊತ್ತಾಗಲಿಲ್ಲ ಅಂದರೆ ಹೇಳ್ಕೊಟ್ಟಿದ್ದೀನಲ್ಲ, ಫಸ್ಟು ಒಂದೆರಡು ಸ್ಪೂನ್ ಹಾಕಿ ತಿರುವು ನೋಡಿ, ಹಿಂಗೆ ಸಾರನ್ನ ಮೇಲಿಂದ ಬಿಟ್ಟು ನೋಡಿ, ಕಲರ್ ಗೊತ್ತಾಗುತ್ತೆ ಮತ್ತು ಗಟ್ಟಿ ಹೇಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನೋಡಿ, ಈ ಟೊಮೆಟೊ ಏನಿದೆ ನೀವು ಮ್ಯಾಶ್ ಮಾಡಿ ಹಾಕ್ಕೊಳ್ತೀನಿ ಅಂದರೂ ಆಗುತ್ತೆ, ಇಲ್ಲ ನಂಗೆ ಮ್ಯಾಶ್ ಮಾಡೋಷ್ಟೆಲ್ಲ ಫ್ರೀ ಇಲ್ಲ, ನನಗೆ ಅದೆಲ್ಲ ಆಗಲ್ಲ ಅಂದರೆ ಡೈರೆಕ್ಟ್ ಮಿಕ್ಸಿಗೆ ಹಾಕಿ ಒಂದೇ ಒಂದು ತಿರುವು ತಿರ್ಕೊಳ್ಳೋಣ. ನೋಡಿ, ಚೆನ್ನಾಗಾಗಿದೆ. ಈಗ ಇದನ್ನು ಕೂಡ ಇದಕ್ಕೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈ ನಾವು ರುಬ್ಬ ಹಾಕ್ಕೊಳ್ಳೋದ್ರಿಂದ ಸಾರು ತುಂಬ ಗಟ್ಟಿನೂ ಆಗುತ್ತೆ ಮತ್ತು ಸಾರು ಜಾಸ್ತಿ ಕೂಡ ಆಗುತ್ತೆ. ನೋಡಿ, ಈಗ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ಲ, ಫುಲ್ ತಿಕ್ಕಾಗಿದೆ. ಈ ಟೈಮ್ದಲ್ಲಿ ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಳ್ಳಿ. ನಾನೇನು ಮಾಡ್ತಾಯಿದ್ದೀನಿ, ಮಿಕ್ಸಿ ಜಾರ್ಗೆ ಟೊಮೆಟೊ ರುಬ್ಬಿದ್ದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಇದಿಷ್ಟು ಆದ ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ತೊಗೊಳ್ಳಿ. ನಿಮ್ಮದು ನೀರು ಉಪ್ಪು ಅಂಶ ಕಡಿಮೆ ಇದ್ದರೆ ಒಂದು 3 ವಿಷಲ್ ತೊಗೊಳ್ಳಿ. ಉಪ್ಪಿನಂಶ ಜಾಸ್ತಿ ನೀರಿನಲ್ಲಿ ಉಪ್ಪಿನಂಶ ಜಾಸ್ತಿ ಇದ್ದರೆ ಒಂದು 3 ವಿಷಲ್ ತೊಗೊಳ್ಳಿ. ಇಲ್ಲ ನಮ್ಮದು ಸ್ವೀಟ್ ವಾಟರ್ ಅಂತಂದರೆ 2 ವಿಷಲ್ ಸಾಕು. 2 ವಿಷಲ್ ಮೇಲೆ ಒಂದು 5 ನಿಮಿಷ ಕಡಿಮೆ ಮಾಡ್ಕೊಳ್ಳಿ. ಚೆನ್ನಾಗಿ ತರಕಾರಿ ಎಲ್ಲ ಬೆಂದಿರುತ್ತೆ, ಬೇಳೆ ಸಾರು ರೆಡಿಯಾಗುತ್ತೆ. ನೋಡಿ, ಈಗ ಪ್ರೆಷರ್ ಕಂಪ್ಲೀಟಾಗಿ ಹೋಗಿದೆ. ಈಗ ಇದನ್ನು ನಾನು ತಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಆನಂತರ ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಸಾಸಿವೆ ಚಿಟಪಟ ಅಂತ ಸಿಡಿಲಿ. ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬ್ರಾಹ್ಮಿನೆಲ್ಲ ಯೂಸ್ ಮಾಡೋದೇ ಇಲ್ಲ. ಆನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಲಾಸ್ಟಲ್ಲಿ ಹಿಂಗೆ ಹಾಕೋಬೇಕು. ಆನಂತರ ಹಿಂಗಾದ ನಂತರ ಈ samber ಏನಿದೆ ಸ್ವಲ್ಪ ಅದಕ್ಕೆ ಹಾಕೊಂಡ್ಬಿಡಿ. ಇಷ್ಟೇ samber ರೆಸಿಪಿ. ನೋಡಿ, ಇಷ್ಟೇ ಇವತ್ತಿನ ರೆಸಿಪಿ. ಬೇಳೆ ಸಾರು ಜೊತೆಗೆ ಮುದ್ದೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಮಾಡಿದ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ ಹಿಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಲ್ಲಿ ರೆಡ್ ಕಲರ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮತ್ತು ಒಂದು ಗಂಟೆ ಬರುತ್ತೆ, ಗಂಟೆ ಐಕಾನು, ಆ ಗಂಟೆನ ಓಕೆ ಅಂತ ಒಂದು ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಇಮಿಡಿಯೇಟ್ ಮೆಸೇಜಸ್ ಬರುತ್ತೆ. Thank you, bye.